ವೀಕ್ಷಕರೇ ನಮಸ್ಕಾರ. ರಾ ನ್ಯೂಸ್ ಮತ್ತು ಎ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ವಸಂತ್ ಕುಮಾರ್. ವೀಕ್ಷಕರೇ, ಇವತ್ತಿನ ದಿವಸ ನಾನು ನಿಮಗೆ ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಹುಬ್ಬಳ್ಳಿಯ ಶಿಕ್ಷಣ ಪ್ರೇಮಿ, ಸಮಾಜ ಸುಧಾರಕರು, ಶಿಕ್ಷಣ ಜೊತೆಗೆ ಕಲಾಪ್ರೇಮಿಗಳು ಆಗಿದ್ದಾರೆ, ತುಂಬ ಕ್ರಿಯಾಶೀಲ ವ್ಯಕ್ತಿಗಳಾಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಡಾಕ್ಟರ್ ರಮೇಶ್ ಮಹದೇವಪ್ಪನವರು. ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಅವರ ವಿಶೇಷತೆ ಬಗ್ಗೆ ಮಾತನಾಡೋಣ. ಅದರ ಜೊತೆಗೆ ಇನ್ನೊಂದು ವಿಶೇಷ ಇದೆ. ಅದೇನು ಅಂದರೆ, ಇದೇ ಜೂನ್ 4ನೇ ತಾರೀಕಿಗೆ ಅವರ ಜನ್ಮ ದಿನಾಚರಣೆ ಆಚರಿಸ್ಕೊಳ್ತಾ ಇದ್ದಾರೆ. ಬನ್ನಿ, ಅದರ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಸೊ ಯಾವೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಅವ್ರ ಜೊತೆನೆ ಮಾತಾಡೋಣ. ಸರ್, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ತಾವು ಅನೇಕ ವರ್ಷಗಳಿಂದ ಶಿಕ್ಷಣ ಪ್ರೇಮಿಯಾಗಿ, ಕಲಾ ಪ್ರೇಮಿಯಾಗಿ, ಸರ್ವಧರ್ಮ ಸಮಾಜ ಸುಧಾರಕರಾಗಿ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀರಿ. ಎಷ್ಟು ವರ್ಷದಿಂದ ಈ ಸಮಾಜ ಸೇವೆಯನ್ನು ಮಾಡ್ಕೊಂಡಿದ್ದೀರಿ?
ನಮಸ್ಕಾರ ಸರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಒಂದು ಸಮಾಜ ಸೇವೆ ನಮ್ಮದು ಸ್ಕೂಲ್ ಇದ್ದಾಗಲಿಂದಲೇ ಪ್ರಾರಂಭವಾಗಿದ್ದು. ಯಾಕಂದರೆ ಇದೆಲ್ಲ ನಮ್ಮ ತಂದೆ ತಾಯಿಯವರು ಹಾಕಿಕೊಟ್ಟ ಒಂದು ದಾರಿ ಅನ್ಬೋದು. ನಾನು 10th ಆದಮೇಲೆ ಡಿಗ್ರಿ 10ನ್ನು ನಾವು ಗೌರ್ಮೆಂಟ್ ಕರ್ನಾಟಕ ಸರ್ಕಾರಿ ಪ್ರಾಥಮಿಕ ಶಾಲೆ ಗೋಪನಕೊಪ್ಪ, ಅದೇ ರೀತಿ ಡಿಗ್ರಿಯನ್ನು PC ಜಾಬಿನ್ ಕಾಲೇಜಿನಲ್ಲಿ ಕಲಿತೆ. ಅಲ್ಲಿ GS ಆಗಿ ಅಲ್ಲಿಂದ ಸಮಾಜ ಸೇವೆಯನ್ನೇ ಮಾಡ್ಬೇಕಂಥೇಳಿ ಜಾಬಿನ್ ಕಾಲೇಜಿನಲ್ಲಿ GS ಆದೆ. ತದನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಅಲ್ಲಿ ಸೆನೆಟ್ ಅಭ್ಯರ್ಥಿಯಾಗಿ ನಾನು ಆಯ್ಕೆಯಾಗಿದ್ದೆ. ಎದಕ್ಕೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ನನ್ನ ವಿಚಾರ ಬಹಳಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡೋದ್ರಿಂದ ಸಮಾಜಕ್ಕೆ ನಾವು ಏನನ್ನಾದರೂ ಮಾಡಬೇಕು, ಸಮಾಜದ ಒಳಿತಿಗಾಗಿ ಏನನ್ನಾದರೂ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ ಸರ್.
ಸೊ ಸಮಾಜದಿಂದ ನನಗೇನು ಸಿಗುತ್ತೆ ಅಂತ ಯೋಚನೆ ಮಾಡೋ ಬದಲು ಸಮಾಜಕ್ಕೆ ನನ್ನ ಕೊಡುಗೆ ಏನು ಅನ್ನೋದನ್ನ ಬಹಳ ಸುದೀರ್ಘವಾಗಿ ಅದ್ರ ಬಗ್ಗೆ ಆಲೋಚನೆ ಮಾಡಿ ಸಮಾಜಕ್ಕೆ ನಿಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ರಿ. ಸೊ ಇಷ್ಟೆಲ್ಲ ಸಮಾಜ ಸೇವೆಗಳನ್ನ ಮಾಡಬೇಕಾದ್ರೆ ನಿಮಗೆ ಪ್ರೇರಣೆ ಅಂತ ಯಾರು ಸಿಗ್ತಾರೆ?
ನನಗೆ ಇದಕ್ಕೆ ಪ್ರೇರಣೆ ಅಂದರೆ ನಮ್ಮ ತಂದೆ ತಾಯಿಯವರು. ಯಾಕಂದರೆ ನಮ್ಮ ತಂದೆಯವರು ಹೇಳ್ತಿದ್ರು, ನೋಡು ಹೇಗಿರಬೇಕು, ಹೇಗೆ ಸಮಾಜಮುಖಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಎಲ್ಲರೂ ಪ್ರೌಡ್ಲಿಂದ ಹೇಳಬೇಕು, ನಿಮ್ಮ ತಂದೆ ನಾನು ಅಂತೇಳಿ. ಅದೇ ನನ್ನ ಮಗ ನೀವು ಅನ್ನೋದು ಬೇಡ. ಅಂದರೆ ಉದ್ದೇಶ ಇಷ್ಟೇ, ಅಷ್ಟೊಂದು ಬೆಳಿಬೇಕು ಅಂತೇಳಿ ಅವರು ಹೆಜ್ಜೆ ಹೆಜ್ಜೆಗೂ ನನಗೆ ಬೆನ್ನೆಲುಬಾಗಿ ನಿಂತು ಸಮಾಜಮುಖಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಮನೆಯಲ್ಲೂ ಫ್ಯಾಮ್ಲಿ ಸಹ, ನಮ್ಮ ಮಿಸ್ಸಸ್ ಆಯಿತು, ನಮ್ಮ ಅಣ್ಣ ತಮ್ಮಂದಿರಾಯಿತು, ಎಲ್ಲ ಸಹೋದರರು, ಇಲ್ಲ ಸಮಾಜಮುಖಿಯಾಗಿ ನೀವು ಕೆಲಸ ಮಾಡಿರಿ, ಅಲ್ಲಿಂದ ಮತ್ತೊಬ್ಬರಿಗೆ ಹೆಲ್ಪ್ ಮಾಡೋಂಗಾಗಲಿ, ಹೇಗೆ ಮೇಣಬತ್ತಿ ತಾವು ಉರಿದು ಎಲ್ಲರಿಗೂ ಬೆಳಕು ಕೊಡ್ತದೋ ಹಾಗೆ. ಯಾಕಂದರೆ ಎಲ್ಲರೂ ಹುಟ್ಟುತ್ತಾರೆ, ಸಾಯ್ತಾರೆ, ಅದು ನಿಜ ಜೀವನ ಅಲ್ಲ. ಹುಟ್ಟಿದಾಗಿಂದ ಸಾಯೋವರೆಗೆ ಏನು ನಾವು ಸಮಾಜಕ್ಕಾಗಿ ನಾವೇನು ಮಾಡಿದೀವಿ ಅಂತ ಕೇಳೋದಿರ್ತದೆ. ಯಾಕಂದರೆ ಎಲ್ಲರೂ ಸಮಾಜದಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆದರೆ ನಾನು ಸಮಾಜಕ್ಕೆ ನಾವೇನು ಕೊಟ್ಟಿದ್ದೇವೆ ಅಂತ ವಿಚಾರ ಮಾಡೋದೇ ನನ್ನ ಉದ್ದೇಶ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸೊ SSLC ಮುಗಿದ ನಂತರ ಆಟ ಆಡೋ ವಯಸ್ಸು, ಫ್ರೆಂಡ್ಸ್ ಜೊತೆ, ರಿಲೇಷನ್ಸ್ ಜೊತೆ ಊರು ತಿರುಗಾಡುವಂಥ ವಯಸ್ಸು, ಅಂಥ ಸಮಯದಲ್ಲೂ ಕೂಡ ಈ ಸಮಾಜದ ಬಗ್ಗೆ ವಿಭಿನ್ನವಾಗಿ ವಿಚಾರ ಮಾಡುವಂಥದ್ದು, ನನ್ನ ಏನಾದರೂ ಒಂದು ಸೇವೆಯನ್ನು ಕೊಡಬೇಕು ಅನ್ನೋ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಹುಡ್ತವೆ. ಹಾಗೆ ನೀವು ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊತಾ ಬಂದಿದ್ದೀರಿ. ಈಗ ಜೂನ್ 4ಕ್ಕೆ ತಮ್ಮ ಜನ್ಮದಿನ ಆಚರಣೆ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ವಾಹಿನಿಯ ಪರವಾಗಿ, ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ತಮಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ತಿಳಿಸ್ತಾ ಇದ್ದೀವಿ. ದೇವರು ನಿಮಗೆ ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಕೊಡಲಿ ಅಂತಲೂ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಸಾಮಾನ್ಯವಾಗಿ ಒಂದು ಜನ್ಮದಿನಾಚರಣೆ ಅಂತಂದ ತಕ್ಷಣ 4 ಜನ ಸ್ನೇಹಿತರನ್ನ ಕರೆದು ಮನೆಯಲ್ಲಿ ಕೇಕ್ ಕಟ್ ಮಾಡಿ ಒಂದು ಸ್ವಲ್ಪ ಸ್ವೀಟ್ ಹಂಚಿ ಮಾಡೋದು ಸಹಜ. ಆದರೆ ನಿಮ್ಮ ಜನ್ಮದಿನಾಚರಣೆ ಇದ್ದಾಗ ಡಾಕ್ಟರ್ ರಮೇಶ್ ಮಾದೇವಪ್ಪನವರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಸೇರಿಕೊಂಡು ಅನೇಕ, ಅದು ರಕ್ತದಾನ ಶಿಬಿರ ಆಗಿರ್ಬೋದು, ಆಮೇಲೆ ಆರೋಗ್ಯ ಶಿಬಿರ ಆಗಿರ್ಬೋದು, ಮತ್ತು ಇನ್ನೂ ಉಳಿದಂಥ ಅನೇಕ ಚಟುವಟಿಕೆ, ವೃದ್ಧಾಶ್ರಮಕ್ಕೆ ಹೋಗಿ ಹಣ್ಣು ಹಂಪಲುಗಳನ್ನು ಕೊಡುವಂಥದ್ದಾಗಿರ್ಬೋದು, ಅನೇಕ ಸಮಾಜಮುಖಿ ಕೆಲಸಗಳನ್ನ ಇಟ್ಕೊಳ್ತಾರೆ. ಅಂದರೆ ಇಷ್ಟೆಲ್ಲ ಜನ ನಿಮಗೆ ಬೆಂಬಲ ಕೊಡಬೇಕಾದ್ರೆ ಆ ನಿಮ್ಮಲ್ಲಿರುವಂಥ ಆ ಸ್ನೇಹ ಗುಣ, ಆ ಪ್ರೀತಿಯ ಗುಣ, ಆ ಮಮತೆಯ ಗುಣ ಎದ್ದು ಕಾಣಿಸುತ್ತೆ. ಸೊ ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಜವಾಗಿ ಹೇಳ್ಬೇಕಂದ್ರೆ ಜೂನ್ 4ನೇ ತಾರೀಕಂದು ಸವಾಯಿ ಗಂಧರ್ವ ಹಾಲ್ನಲ್ಲಿ ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಫೌಂಡೇಶನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಯಾಕಂದರೆ ತಂದೆ ತಾಯಿ ಹೆಸರು ಪರ್ಮನೆಂಟಾಗಿ ಇರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಜೂನ್ 4ನೇ ತಾರೀಕು ಫೌಂಡೇಶನ್ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅಲ್ಲಿ ಉಸ್ತುವಾರಿ ಸಚಿವರು, ಶಾಸಕರು, ಹಲವಾರು ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ಅವತ್ತಿನ ದಿನ ವಿಶೇಷವಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆರೋಗ್ಯ ತಪಾಸಣೆ ಶಿಬಿರ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಕೃತಕ ಕೈಕಾಲು ಜೋಡಣೆ ಇರ್ಬೋದು, ಸೈನಿಕರಿಗೆ, ವಿಕಲಚೇತನರಿಗೆ, ಆರಕ್ಷಕರಿಗೆ, ಪತ್ರಕರ್ತರಿಗೆ, ಪೌರ ಕಾರ್ಮಿಕರಿಗೆ, ಸನ್ಮಾನ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ಸಸಿ ವಿತರಣೆ, ಮತ್ತು ಈಗ ಮಳೆ ಬಂದಾಗ ಕೊರಿಯರ್ನವ್ರಿಗೆ ರೇನ್ಕೋಟ್ ವಿತರಣೆ ಮತ್ತು ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಇರ್ಬೋದು, ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಗಳಿಗೆ ಕಿಟ್ ವಿತರಣೆ, ಹೀಗೆ 10 ಹಲವಾರು 17 ಸಮಾಜಮುಖಿಯಾಗಿ ನಾವು ಅವತ್ತು ಕೆಲಸ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಎಲ್ಲರೂ ಬರ್ತ್ಡೇ ಮಾಡೋದು, ವಿಶ್ ಮಾಡೋದು ಇರ್ತದೆ. ಆದರೆ ಬರ್ತ್ಡೇ ಮಾಡಿದಾಗ ನಾನು ಜನಕ್ಕೆ ಏನು ಮಾಡಿದೆ, ಎಲ್ಲರೂ ಬರ್ತ್ಡೇ ಮಾಡೋದು ಹೋಗೋದಿರ್ತದೆ. ಇವತ್ತು ಇಷ್ಟು ಜನಕ್ಕೆ ಹೆಲ್ಪ್ ಆಯಿತು. ಮತ್ತು ನಾವು ದುಂದು ವೆಚ್ಚ ಬೇರೆದಕ್ಕೆ ಮಾಡಲಾರ್ದೆ ಸಮಾಜಮುಖಿಯಾಗಿ ಮಾಡಿದರೆ ಎಷ್ಟೋ ಜನ ಅದರ ಸದುಪಯೋಗ ತೆಗೆದುಕೊಳ್ತಾರೆ ಅನ್ನೋ ಒಂದೇ ಒಂದು ಭಾವನದಲ್ಲಿ ನಾವು ಮುಂಜಾನೆ ಸವಾಗಂಧರ್ವ ಹಾಲ್ನಲ್ಲಿ 4ನೇ ತಾರೀಕಿನಂದು ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಮತ್ತು ಹಲವಾರು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ವಿಶೇಷ. ಅದರ ಮೂಲಕ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಿರಲಿ, ಮತ್ತೊಬ್ಬರಿಗೆ ಪ್ರೇರಣೆ ಆಗಲಿ, ಎಲ್ಲರೂ ತಮ್ಮ ಹುಟ್ಟುಹಬ್ಬಕ್ಕೆ ಈ ರೀತಿ ರಕ್ತದಾನ ಶಿಬಿರ ಮಾಡೋದ್ರಿಂದ ಎಷ್ಟೋ ಜನದ ಜೀವ ಉಳಿಸ್ಬೋದು. ಆರೋಗ್ಯ ಶಿಬಿರ ಮಾಡೋದ್ರಿಂದ ಎಷ್ಟೋ ಜನ ಇವತ್ತು ಹಾಸ್ಪಿಟ್ಲಿಗೆ ಹೋಗೋಕೆ ಆಗ್ತಿರೋದಿಲ್ಲ, ಅಂಥವ್ರು ಸದುಪಯೋಗ ತೆಗೆದುಕೊಳ್ಬೋದು. ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಎಲ್ಲ ಗೆಳೆಯರ ಬಳಗದವರು ಬೆಂಬಲವಾಗಿ ನಿಂತು ಅವರು ಇವತ್ತು ಇದು ಮಾಡೋಣ ಅಂಥೇಳಿ ಒಂದು ನೂರಾರು ಜನರು ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅದು ಅವರು ನಮ್ಮ ಮೂಲಕನೇ ಅದು ಅವರು ಜನಸೇವೆ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗೂ ಅವ್ರಿಗೆ ನಾನು ಸ್ಪೆಷಲಾಗಿ thanks ಹೇಳ್ತಾ ಇದ್ದೇನೆ.
ಅಂದ್ರೆ ನಿಮ್ಮ ಜನ್ಮ ದಿನಾಚರಣೆ ಅನ್ನೋದು ಬರೀ ಹೆಸರಿಗೆ ಮಾತ್ರ, ಅದ್ರ ಮೂಲಕ ನಿಮ್ಮ ಗೆಳೆಯರ ಬಳಗದ ಸದಸ್ಯರು ಕೂಡ ನಿಮ್ಮ ಒಂದು ಸಮಾಜ ಸೇವೆ ಕಾರ್ಯದಲ್ಲಿ ತಾವು ಕೂಡ ವೈಯಕ್ತಿಕವಾಗಿ ಪಾಲ್ಗೊಳ್ತಾರೆ. ಅದು ಖುಷಿ ಇದೆ ನಿಮಗೆ ಅಂತ.
ಬಹಳಷ್ಟು ಖುಷಿ ಇದೆ.
ಓಕೆ ಓಕೆ ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ?
ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಸರ್ ಅವರು ಮತ್ತು ಶ್ರೀ ಅಬ್ಬಯ್ಯ ಸರ್ ಅವರು, ಹೀಗೆ 10 ಹಲವಾರು ಗಣ್ಯಮಾನ್ಯರು ಮತ್ತು ಮಾಜಿ ಸೈನಿಕರು ಬಹಳಷ್ಟು ಜನ ಬರ್ತಾ ಇದ್ದಾರೆ ಸರ್. ಹಾಂ ಸರ್.
ಸರ್, ಜನ್ಮ ದಿನಾಚರಣೆ ಇದ್ದ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ದೇವರ ದರ್ಶನವನ್ನು ಪಡೆದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಅಭಿಷೇಕ ಮಾಡಿ ಬರ್ತಾರೆ. ಅದ್ರ ಜೊತೆಗೆ ನನ್ನ ಮುಂದಿನ ವರ್ಷ ಒಂದು ವರ್ಷ ಈ ರೀತಿ ಆಗಿರಲಿ, ಈ ರೀತಿ ನಾನು ಕನಸು ಕಾಣ್ತೀನಿ ಅಂತ ಅನ್ಕೊಳ್ಳೋದು ಸಹಜ ಬರ್ತಡೇ ದಿವಸ. ಸೊ ನಿಮ್ಮ ಜೀವನದಲ್ಲಿ ಜೂನ್ 4ಕ್ಕೆ ತಾವು ಮುಂದಿನ ದಿನಗಳು ಯಾವ ರೀತಿಯಾಗಿರಲಿ ಅಥವಾ ಏನು ಆಗಬೇಕು ಅಂತ ಬಯಸ್ತೀರಿ, ಏನು ಸಾಧನೆ ಮಾಡಬೇಕು ಅಂತ ತಾವು ಬಯಸ್ತಾ ಇದ್ದೀರಿ?
ನಿಜವಾಗಿ ಹೇಳ್ಬೇಕಂದ್ರೆ ಇವತ್ತು ನಾವು ಸಮಾಜಮುಖಿಯಾಗಿ ಕೆಲಸ ಮಾಡೋದು ನೋಡಿ ನಮ್ಮ ಜಿಲ್ಲಾಧಿಕಾರಿಗಳು ಅವತ್ತಿನ ದಿನ ಬರ್ತಾ ಇದ್ದಾರೆ, ಕಮಿಷನರ್ ಬರ್ತಾ ಇದ್ದಾರೆ. ಮತ್ತು ನಾನು ಮುಂದೆ ಏನು ಮಾಡಬೇಕು ಅನ್ನೋದ್ರಿಂದ ನಾನು ಎಲ್ಲಿವರೆಗೆ ನನ್ನ ಉಸಿರಿರ್ತದೆ ಅಲ್ಲಿವರೆಗೆ ನಾನು ಜನಸೇವೆನೇ ಮಾಡಬೇಕು. ಜನಸೇವೆ ಮೂಲಕ ಅದೇ ನನಗೆ ಖುಷಿ ಆಗ್ತದೆ. ನಾನು ಎಷ್ಟು ಜನ ಸೇವೆ ಮಾಡ್ತೀನಲ್ಲ ಅದಕ್ಕೆ ಖುಷಿ ಸಿಗ್ತದೆ. ಮತ್ತು ನನ್ನ ಒಂದು ಏನು ಹೇಳೋದು ಎಲ್ಲರಿಗೆ ಅಂದರೆ, ಯಾರು ಲಿಫ್ಟ್ ಆಗ್ತಿರ್ತಾರೆ ಅವ್ರಿಗೆ ಹೆಗಲು ಕೊಟ್ಟು ಮೇಲೆ ಏರಿಸೋಣ ಅನ್ನೋ ಉದ್ದೇಶ. ಮತ್ತು ಯಾರು ಕಡು ಬಡವರು ಇರ್ತಾರೆ ಅವ್ರು ನಾವು ಸವಲತ್ತು ಕೊಟ್ಟರೆ, ಅವ್ರು ಕರೆಕ್ಟಾಗಿ ಸಪೋರ್ಟ್ ಮಾಡಿದರೆ ಅವರು ಟಾರ್ಗೆಟ್ ರೀಚ್ ಆಗ್ತಾರೆ, ಏನಾದರೂ ಲೈಫ್ನಲ್ಲಿ ಅಚೀವ್ ಮಾಡ್ತಾರೆ. ಮತ್ತು ಎಲ್ಲಿವರೆಗೆ ನಾನು ಉಸಿರಿರ್ತದೋ ಅಲ್ಲಿವರೆಗೆ ಜನಸೇವೆನೇ ಮಾಡಲಿಕ್ಕೆ ನಂಗೆ ಇಷ್ಟ ಇದೆ. ನನ್ನ ಕೈಲೇ ಎಷ್ಟು ನಾ ಹೆಲ್ಪ್ ಆಗ್ತದೆ ನಾನು ಮಾಡ್ತೇನೆ. ಅದು ನನ್ನ ಕಡೆ ಆಗಲಿಲ್ಲ ಅಂದ್ರೆ ಯಾರು ಅದೇನಂತಾರೆ, ನೀಡೋಕ್ಕಾಗಲಿಲ್ಲ ಅಂದ್ರೆ ನೀಡೋರ್ಗೆ ತೋರಿಸ್ತೀವಿ ಅಂದಾಗೆ ಎಷ್ಟಾಗ್ತದೆ ನನ್ನ ಕಡೆ ಇದು ಮಾಡೋದು, ಇಲ್ಲದೇ ಇದ್ರೆ ಮತ್ತೊಬ್ಬರು ತೋರಿಸೋದು. ಅದರ ಮುಖಾಂತರ ಈ ಒಂದು ಬಡತನ ನಿರ್ಮೂಲನೆ ಇರ್ಬೋದು, ಮತ್ತು ಯಾರಿಗೂ ನಾವು ಏನೂ ಸಿಕ್ಕಿಲ್ಲ ಅನ್ನೋದು ಬೇಡ. ನಿಜವಾಗಿ ಯಾರಿಗೆ ಎಸೆನ್ಷಿಯಲ್ ಥಿಂಗ್ಸ್ ಐತಿ, ಅಪ್ ಟು ಲಾಸ್ಟ್ ಬ್ರೀತ್ ನಾನು ಅವ್ರಿಗೆ ಮುಟ್ಸೋ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸರ್.
ಒಟ್ಟಿನಲ್ಲಿ ಉಸಿರು ಇರುವವರೆಗೂ ಬದುಕು ಸಮಾಜ ಸೇವೆಯ ಮೂಲಕ ಹಚ್ಚ ಹಸಿರಾಗಿರಬೇಕು ಅಂತ ಬಯಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಎಲ್ಲ ವೀಕ್ಷಕರಿಗೆ, ನಾವು ನೀವು ಜೊತೆಗೂಡಿ ಸಮಾಜಕ್ಕಾಗಿ ವರ್ಕ್ ಮಾಡೋಣ. ನಾವು ಇವತ್ತು 1 ರೂಪಾಯಿ ನಾವು ಗಳಿಸಿದ್ರೆ ಅಲ್ಲಿ 10 ಪೈಸೆ ಆದರೂ ಸಮಾಜಮುಖಿ ಕೆಲಸ ಮಾಡೋಣ. ಪ್ರತಿಯೊಬ್ಬರು ಸಮಾಜ ಮೂಲಕ ಕೆಲಸ ಮಾಡೋದ್ರಿಂದ ನಮ್ಮ ಊರಾಗ್ಬೋದು, ನಮ್ಮ ರಾಜ್ಯ ಆಗ್ಬೋದು, ನಮ್ಮ ದೇಶ ಆಗ್ಬೋದು, ಮುಂದೆ ಫುಲ್ ಎಲ್ಲ ರೀತಿಯ ಮುಂಚೂಣಿಯಲ್ಲಿ ಬರ್ತದೆ. ಸಮಾಜಮುಖಿ ಕೆಲಸ ಮಾಡೋದ್ರಿಂದ ಅದರ ಸಂತೋಷನೇ ಬೇರೆ ಇರ್ತದೆ. ಅದರ ಸಂತೋಷ ನೀವು ಅನುಭವಿಸ್ಬೇಕಂದ್ರೆ ನೀವು ಸಹ ನಿಮ್ಮ ಕೈಲಾದ ಮಟ್ಟಿಗೆ ಸಮಾಜಮುಖಿ ಕೆಲಸ ಮಾಡಿರಿ ಅಂತೇಳಿ ಎಲ್ಲರಲ್ಲೂ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೇನೆ ಸರ್.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಈ ಮಾತನ್ನ ಬಹುಶಃ ಡಾಕ್ಟರ್ ರಮೇಶ್ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ತನ್ನಲ್ಲಿರೋದನ್ನ ನಾಲ್ಕು ಜನರಿಗೆ ಹಂಚಿ ಅವರು ಪಡುವಂಥ ಸಂತೋಷದಲ್ಲಿ ತಾವು ಕೂಡ ಸಂತೋಷವನ್ನ ಕಾಣ್ತಾ ಬದುಕನ್ನ ಅರ್ಥಪೂರ್ಣವಾಗಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇವತ್ತು ತಮ್ಮ ಮಾತುಗಳಿಂದ ನನಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ವೀಕ್ಷಕರೇ, ಇವತ್ತು ನೋಡಿದ್ರಲ್ಲ, ಡಾಕ್ಟರ್ ರಮೇಶ್ ಅವರು ಬಹಳಷ್ಟು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಅನೇಕ ಕ್ರಿಯಾಶೀಲ ವ್ಯಕ್ತಿಗಳಾಗಿ, ಶಿಕ್ಷಣ ಪ್ರೇಮಿಯಾಗಿ, ಕಲಾ ಪ್ರೇಮಿಯಾಗಿ, ಸರ್ವಧರ್ಮ ಸಮಾಜ ಸೇವಕರಾಗಿ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇವರ ಈ ಒಂದು ಸಮಾಜ ಸೇವೆ ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾಗಿ ಮುಂದುವರಿಯಲಿ. ಅವರ ಮೂಲಕ ಅನೇಕ ನೊಂದವರಿಗೆ, ಬೆಂದವರಿಗೆ ಇವರು ಆಶಾಕಿರಣವಾಗಿ ಕಾಣಿಸ್ಕೊಳ್ಳಿ. ಅವ್ರ ಮೂಲಕ ಅವರ ಎಲ್ಲ ಸಮಸ್ಯೆಗಳು ಬಗೆಹರಲಿ. ಇವರು ಕೂಡ ಮುಂದಿನ ದಿನಗಳಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಏರಲಿ ಅಂತ ನಮ್ಮ ವೀಕ್ಷಕರ ಪರವಾಗಿ ನಾವು ಕೂಡ ನಿಮಗೆ ಒಂದು ಈ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಮತ್ತೊಂದು ಸಾರಿ ತಮಗೆ ಜನ್ಮ ದಿನಾಚರಣೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಅರ್ಪಿಸ್ತಾ ಇದ್ದೇನೆ. ಆ ದೇವರು ನಿಮಗೆ ಸದಾ ಆಯುರಾರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ನೀಡಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತಿನ ದಿವಸ ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಬದುಕಿನ ಹೆಜ್ಜೆಯನ್ನು, ಸಾಧನೆಯ ಹಾದಿಯಲ್ಲಿ ಬದುಕಿನಲ್ಲಿ ಸಮಾಜ ಸೇವೆ ಅನ್ನೋ ಒಂದು ಹೆಜ್ಜೆಯನ್ನು ಇಡ್ತಾ ಇಡ್ತಾ ಇವತ್ತು ಎತ್ತರದ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಇವರ ಒಂದು ಕ್ರಿಯಾಶೀಲ ಮನೋಭಾವನೆ ಇದೆಯಲ್ಲ, ಇದು ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮಸ್ತೆ.
Thank you sir.